Hi friends, call of animals ಇಲ್ಲಿ ಒಂದು ಬಟನ್ ಇರುತ್ತೆ. ಆ ಬಟನ್ ಪ್ರೆಸ್ ಮಾಡಿದ್ರೆ ನಿಮಗೆ ಅನಿಮಲ್ಸ್ ಸೌಂಡ್ಸ್ ಎಲ್ಲ ಕೇಳುತ್ತೆ ಫ್ರೆಂಡ್ಸ್. ಸೂಪರ್ ಆಗಿದೆ ಇದಂಕರು. ನೆಕ್ಸ್ಟ್ ಮಿರರ್ ಮೇಜ್, ಇದು ಸೂಪರ್ ಆಗಿತ್ತು ಫ್ರೆಂಡ್ಸ್. ಇಲ್ಲಿ ಅನಿಮಲ್ಸ್ ಎಲ್ಲ ಸೆಟಪ್ ಮಾಡಿ ಇಟ್ಟಿದ್ದಾರೆ, ಸೂಪರ್ ಆಗಿತ್ತು. ನೀವು ಬಂದಾಗ ಒಂದ್ಸಲ ವಿಸಿಟ್ ಮಾಡಿ ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ ಇದು. Sir M Visvesvaraya ಬಗ್ಗೆ ಮಾಹಿತಿ ಇಲ್ಲಿದೆ, ನೋಡ್ಬೋದು ನೀವು. ಭಾರತ ರತ್ನ ಪ್ರಶಸ್ತಿ ಕೂಡ ಇಲ್ಲಿದೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದೆ ಅನ್ಕೊಂಡಿದ್ದೀನಿ. ಬನ್ನಿ friends, part four video start ಮಾಡೋಣ. Part four ಅಲ್ಲಿ B L hall of electronics ಬಗ್ಗೆ ತಿಳಿಸ್ಕೊಡ್ತೀನಿ, ಮತ್ತೆ Science For Kids ಎರಡು ಇದರಲ್ಲಿರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಸ್ಟಾರ್ಟಿಂಗ್ ಅಲ್ಲಿ ಇರುತ್ತೆ ನೋಡೋಕೆ. ಈ ಪಾರ್ಟಲ್ಲಿ ಎಲೆಕ್ಟ್ರಾನಿಕ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ, ನೋಡ್ಬೋದು ನೀವು. ಸ್ಟಾರ್ಟಿಂಗ್ ಅಲ್ಲಿ ಇದೆ, ಸೂಪರ್ ಆಗಿದೆ ಇದಂಕರು. ಬನ್ನಿ ಯಾವ ತರ ಅಂತ ನಿಮಗೆ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ಲೀಸ್ ಈ ವಿಡಿಯೋಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಎಂಟ್ರೆನ್ಸ್ ಇದೆ, ಇದೆಲ್ಲ ನೋಡ್ಬೋದು. ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ ಇಲ್ಲಿ, ನೋಡ್ಕೊಳ್ಳಿ. ಇದು ಥರ್ಡ್ ಫ್ಲೋರು ನೋಡ್ಕೋಬೋದು ನೀವು. ಥರ್ಡ್ ಫ್ಲೋರಲ್ಲಿ B L of all electronics ಬಗ್ಗೆ ಕೊಟ್ಟಿರ್ತಾರೆ, ಮತ್ತೆ Science For Kids ಅದನ್ನ ನೆಕ್ಸ್ಟ್ ತೋರಿಸ್ತೀನಿ ನಿಮ್ಗೆ ಆಮೇಲೆ, ಇದಾದ್ಮೇಲೆ ತೋರಿಸ್ತೀನಿ. ಪ್ರತಿಯೊಂದು ಇದೆ ಇಲ್ಲೇ, ನೋಡ್ಕೋಬೋದು ನೀವು. ನೋಡ್ಕೊಳ್ಳಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ಎಲ್ಲ ಸೈನ್ಸ್ ಬಗ್ಗೆ ಜಾಸ್ತಿ ಇದೆ, ಮತ್ತೆ ಎಲೆಕ್ಟ್ರಾನಿಕ್ಸ್ ಬಗ್ಗೆ ಜಾಸ್ತಿ ಇದೆ, ನೋಡ್ಕೋಬೋದು ನೀವು. ಚಿಕ್ಕ ಮಕ್ಕಳಿಗೆ ಬೆಸ್ಟ್ ನಾಲೆಜ್ ಸಿಗುತ್ತೆ ಇಲ್ಲಿ ಬಂದ್ರೆ. ನೋಡಿ ಇಂಡಿಯನ್ ಆರ್ಮಿ ಫ್ರೆಂಡ್ಸ್, ಇಲ್ಲಿ one G, two G, three G, four G, five G ಬಗ್ಗೆ ಕೊಟ್ಟಿದ್ದಾರೆ, ನೋಡ್ಕೊಬೋದು ನೀವು. ಇದು ಸೂಪರ್ ಆಗಿದೆ. ಇಲ್ಲಿ ಫೈವ್ ಜಿ ಮತ್ತೆ ವರ್ಕ್ ಯಾವ ತರ ಆಗ್ತದೆ ತೋರಿಸ್ತಾ ಇದ್ದಾರೆ, ನೋಡ್ಕೋಬೋದು ನೀವು. ಇದು ಸೂಪರ್ ಆಗಿದೆ, ನೋಡ್ಬೋದು ನೀವು. ಏರೋಪ್ಲೇನ್ ಲ್ಯಾಂಡ್ ಆಗ್ತಾ ಇದೆ, ನೋಡ್ಕೋಬಹುದು. ವಿಶ್ವೇಶ್ವರಯ್ಯ Museum ಅಲ್ಲಿ ಪ್ರತಿಯೊಂದು ಪೀಸ್ಫುಲ್ ಆಗಿ ಇಟ್ಟಿದ್ದಾರೆ, ನೋಡ್ಕೋಬಹುದು ನೀವು. ಸೂಪರ್ ಆಗಿದೆ ಎಲ್ಲ.
ನೋಡಿ, ಇದು ಸೂಪರ್ ಆಗಿದೆ. ಎಲ್ಲ ಯೂಸ್ ಆಗೋದು ಇಟ್ಟಿದ್ದಾರೆ. ನೋಡಿ, ನಮ್ಮ ಇಂಡಿಯನ್ ಆರ್ಮಿಯಲ್ಲಿ ಯಾವ ತರ ವೆಹಿಕಲ್ ಇರ್ತಾವಂತ ಇಲ್ಲಿ ತೋರಿಸ್ತಿದ್ದಾರೆ, ನೋಡ್ಕೋಬೋದು ನೀವು. ಇವೆಲ್ಲವೂ ಯೂಸ್ ಮಾಡ್ತಾರೆ. ಸೂಪರ್ ಆಗಿದೆ ಇದು. ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಎಲ್ಲ ವೆಹಿಕಲ್ ಇಲ್ಲಿದ್ದಾವೆ, ನೋಡ್ಕೋಬಹುದು ನೀವು. ನೋಡಿ, ಇದು ವಾಟರ್ ಒಳಗಡೆ ತೋರಿಸ್ತಾ ಇರೋದು ನಾನು. ಅಲ್ಲೆಲ್ಲ ವೆಹಿಕಲ್ ಮೂವ್ಮೆಂಟ್ ಆಗ್ತಿದಾವೆ. ಇಲ್ಲಿ ಪಕ್ಕದಲ್ಲಿ ಸಮುದ್ರ ಇದೆ. ಸಖತ್ತಾಗಿ ಮಾಡೆಲ್ ಮಾಡಿದ್ದಾರೆ ಇದನ್ನ, ನೋಡ್ಕೋಬಹುದು ನೀವು. ಎಲ್ಲ ಪ್ರತಿಯೊಂದು ಇದಾವೆ ಇಲ್ಲಿ, ನೋಡ್ಕೊಂಡು ಅದ್ರ ಬಗ್ಗೆ ತಿಳ್ಕೊಳ್ಳಿ ಫ್ರೆಂಡ್ಸ್. ಚಿಕ್ಕ ಮಕ್ಕಳಿಗೆ ಫುಲ್ ಎಂಟರ್ಟೈನ್ಮೆಂಟು. ನೋಡಿ, ನನ್ನ ಮುಂದೆ ಕಾಣ್ತಾ ಇದಾರಲ್ಲ ಅವರು ಯೂಟ್ಯೂಬರು, ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದಾರೆ. ಓಕೆನಾ ಫ್ರೆಂಡ್ಸ್? ನೋಡಿ ಇಲ್ಲಿದ್ದಾರೆ ನೋಡಿ, ಇವರು ಯೂಟ್ಯೂಬರು, ಅವರು ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ರು. ಮಾತಾಡ್ಸಿದೆ, ಸಖತ್ ಚೆನ್ನಾಗಿ ಮಾತಾಡ್ಸಿದ್ರು. ನೋಡಿ, ಅವರು ಎಲ್ಲ ವಿಡಿಯೋ ಮಾಡ್ತಾ ಇದ್ದಾರೆ. ನೋಡ್ಬೋದು ಇಲ್ಲೇ. ಓಕೆ ಫ್ರೆಂಡ್ಸ್, ಇದೆಲ್ಲ ಕಂಪ್ಲೀಟ್ ಆಯಿತು. Next science for kids. ಇದು ಅಂಕರು ಚಿಕ್ಕ ಮಕ್ಕಳಿಗೆ ಸಖತ್ ಎಂಟರ್ಟೈನ್ಮೆಂಟ್ ಇರುತ್ತೆ. ಇಲ್ಲಿ ಬಂದಾಗ ನೀವು ಒಂದ್ಸಲ ಇದ್ರ ಒಳಗಡೆ ಹೋಗಿ ತೊಗೊಂಡು ಬನ್ನಿ, ಯಾವ ಥರ ಒಳಗಡೆ ಇದೆ ಅಂತ ನಿಮಗೆ ತೋರಿಸ್ತೀನಿ. ಸೂಪರ್ ಆಗಿದೆ ಚಿಕ್ಕ ಮಕ್ಕಳಿಗೆಲ್ಲ. ಫಸ್ಟ್ ಎಂಟ್ರೆನ್ಸಲ್ಲೇ ನಿಮ್ಗೆ ಈ ಥರ ನೋಡೋಕೆ ಸಿಗುತ್ತೆ. ನೋಡಿ, ಸಖತ್ತಾಗಿದೆ ಇದು. ಸ್ಟಾರ್ಟಿಂಗಲ್ಲೇ ಟಚ್ ಆ್ಯಂಡ್ ಫೀಲ್ ಅಂತೆ. ಸಖತ್ತಾಗಿದೆ ಇದು, ನೋಡ್ಕೋಬೋದು ನೀವು. ಪ್ರತಿಯೊಂದು ಇದೆ ಇಲ್ಲಿ. ಕಾಲ್ ಆಫ್ ಅನಿಮಲ್ಸ್ ನೋಡ್ಕೋಬೋದು ನೀವು. ಇನ್ನೊಂದಿಲ್ಲೇ ನಾವು ಬಟನ್ ಇರುತ್ತೆ, ಆ ಬಟನ್ ಪ್ರೆಸ್ ಮಾಡಿದ್ರೆ ನಿಮ್ಗೆ ಯಾವ ಅನಿಮಲ್ ಸೌಂಡ್ ಬೇಕೋ ಆ ಅನಿಮಲ್ ಸೌಂಡ್ ಕೇಳಿಸುತ್ತೆ ನಿಮಗೆ. ನೋಡಿ, ಇಲ್ಲಿದ್ದಾವೆ ಬಟನ್ಸ್ ಇಲ್ಲಿದೆ ನೋಡಿ, ನೋಡ್ಕೋಬೋದು ನೀವು. ಆ ಬಟನ್ ಒತ್ತಿದ್ರೆ ಆ ಅನಿಮಲ್ ಸೌಂಡ್ ಕೇಳುತ್ತೆ ನಿಮಗೆ. ಇಲ್ಲಿ ಬಂದಾಗ ಒಂದ್ಸಲ ಟ್ರೈ ಮಾಡಿ, ಸೂಪರ್ ಆಗಿದೆ ಇದು ಅಂಕರು. ಬನ್ನಿ ನೆಕ್ಸ್ಟ್ ಹೋಗೋಣ ಇವಾಗ.
ಪ್ರತಿಯೊಂದು ಸೂಪರ್ ಆಗಿದೆ ಇಲ್ಲಿ. ಇದು ಫುಲ್ ಎಲ್ಲ ಚಿಕ್ಕ ಮಕ್ಕಳಿಗೆ ಫುಲ್ ಎಂಟರ್ಟೈನ್ಮೆಂಟ್ ಆಗುತ್ತೆ ಫ್ರೆಂಡ್ಸ್. ಇದು ಮಿರರ್ ಮೇಜ್ ಅಂತ ಸೂಪರ್ ಆಗಿದೆ. ಬನ್ನಿ ಒಳಗಡೆ ಹೋಗಿ ತೋರಿಸ್ತೀನಿ ಯಾವ ಥರ ಅಂತ ನಿಮಗೆ. ಫುಲ್ ಒಳಗಡೆ ಕನ್ಫ್ಯೂಸ್ ಆಗುತ್ತೆ, ರೌಂಡ್ ಆಗಿ ಬರ್ಬೇಕು ನಾವು, ಬಟ್ ಎಲ್ಲಿ ಹೋಗ್ತದೆ ಅದು ಗೊತ್ತಾಗಲ್ಲ. ಬನ್ನಿ ಒಂದ್ಸಲ ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ. ನೋಡಿ, ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ದೀನಿ. ಬನ್ನಿ ಮುಂದೆ ಹೋಗೋಣ ಹಂಗೆ. ನೋಡಿ, ಗ್ಲಾಸ್ ಎಲ್ಲ ಟಚ್ ಆಗುತ್ತೆ, ಎಲ್ಲಿ ಹೋಗ್ತಾ ಇದೀವಿ ಅಂತ ಗೊತ್ತಾಗಲ್ಲ ನಮಗೆ ಇದ್ರೊಳಗಡೆ ಹೋದರೆ. ಇದು ಸಖತ್ ಎಂಟರ್ಟೈನ್ಮೆಂಟ್ ಇದೆ ಇದು, ನೋಡ್ಬೋದು ನೀವು. Science For Kids ಅಲ್ಲಿ ಇದೆ ಇದು, ಮಿರರ್ ಮ್ಯಾಜ್ ಅಂತ ನೋಡ್ಕೋಬೋದು. ಎಲ್ಲ ಕಡೆ ಗ್ಲಾಸ್ ಇದಾವೆ, ಎಲ್ಲಿ ಹೋಗ್ತೀವಿ ಅಂತ ಗೊತ್ತಾಗಲ್ಲ. ಸೂಪರ್ ಆಗಿಟ್ಟಿದ್ದಾರೆ ಇದನ್ನ. ನೀವು ಒಂದ್ಸಲ ಬಂದಾಗ ಒಳಗಡೆ ಟ್ರೈ ಮಾಡಿ. ಮತ್ತೆ ಫುಲ್ ಗ್ಲಾಸೇ ಟಚ್ ಆಗ್ತಾ ಇದೆ, ಗೊತ್ತಾಗಲ್ಲ ಬೇಗ. ನೋಡಿ ಇಲ್ಲಿ ದಾರಿ ಕಾಣಿಸ್ತಾ ಇದೆ ಇವಾಗ ಹೊರಗಡೆಗೆ ಹೋಗೋಕ್ಕೆ. ಓಕೆ ಫ್ರೆಂಡ್ಸ್, ಜಸ್ಟ್ ಹೊರಗಡೆ ಬಂದೆ. ಸೂಪರ್ ಆಗಿದೆ ಎಂಟರ್ಟೈನ್ಮೆಂಟು. ನೀವು ಒಂದು ಒಂದು ಒಂದ್ಸಲ ಬಂದಾಗ ಇಲ್ಲಿ ಟ್ರೈ ಮಾಡಿ, ಸೂಪರ್ ಆಗಿದೆ. ಈ ಕಡೆಯಿಂದ ಆ ಕಡೆ ಬರಬೇಕು ಫ್ರೆಂಡ್ಸ್. ಮಿರರ್ ಮೇಜ್ ಸೂಪರ್ ಆಗಿದೆ,
ನೆಮ್ಮದಿಯ ಲಾಲಿಯಲ್ಲಿ ಯಾವ
ಪ್ರತಿಯೊಂದು ಇದೆ. ಬನ್ನಿ ನೆಕ್ಸ್ಟ್ ತೋರಿಸ್ತೀನಿ ನಿಮ್ಗೆ ಹಂಗೆ. ನೋಡ್ಬೋದು ಇಲ್ಲೇ ಯಾವ ಥರ ಇದೆ ಅಂತ. ನೋಡಿ, ಸೂಪರ್ ಆಗಿ ಇಲ್ಲೆಲ್ಲ ಸೆಟಪ್ ಮಾಡಿದ್ದಾರೆ ಚಿಕ್ಕ ಮಕ್ಕಳಿಗೋಸ್ಕರನೇ. ನೋಡ್ಕೋಬೋದು ನೀವು. ಕಲರ್ಸ್ ವೀಲ್ ಅದು ನೋಡ್ಕೋಬೋದು. ಅನಿಮಲ್ಸ್ ಇದಾವೆ ಇಲ್ಲೇ, ಸಖತ್ತಾಗಿ ಇಟ್ಟಿದ್ದಾರೆ ಇದನ್ನ ಸೆಟಪ್ ಮಾಡಿ. ನೋಡ್ಕೋಬೋದು ನೀವು ಯಾವ ಥರ ಇದೆ ಅಂತ. ಚಿಕ್ಕ ಮಕ್ಕಳಿಗೆ ಇಲ್ಲಿ ಕರ್ಕೊಂಬಂದ್ರೆ ಭಾರಿ ಖುಷಿ ಪಡ್ತಾರೆ. ನೋಡ್ಬೋದು ಯಾವ ಥರ ಇಟ್ಟಿದ್ದಾರೆ ಅಂತ. ನೋಡಿ, ಸೂಪರ್ ಆಗಿದೆ ಇದು. ಸೆಟಪ್ ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ, ರಿಯಾಲಿಟಿ ಇದ್ದಂಗೆ ಇದೆ ಇದು.
ಬನ್ನಿ ಫ್ರೆಂಡ್ಸ್, ನೆಕ್ಸ್ಟ್ ಎಲ್ಲ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಹೊರಗಡೆ ಹೋಗ್ತಾ ಇದೀವಿ. ಇಲ್ಲಿ ನೋಡಿ, ಈ ಹುಡುಗ ಯಾವ ಥರ ಡ್ಯಾನ್ಸ್ ಮಾಡ್ತಾ ಅಂತ ನೋಡ್ಬೋದು ನೀವು. ಸೂಪರಾಗಿ ಡ್ಯಾನ್ಸ್ ಮಾಡಿದ. ಬನ್ನಿ ಫ್ರೆಂಡ್ಸ್, ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ. ಇದು ಸೆಲ್ಫಿ ತೊಗೊಳೋದು ನಾವು, ಆಟೋಮೆಟಿಕ್ಲಿ ಸೆಲ್ಫಿ ತೊಗೊಳುತ್ತೆ. ಇಲ್ಲಿ ಬಂದಾಗ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಬನ್ನಿ ಮುಂದೆ ಹೋಗೋಣ ಇವಾಗ. ನೋಡಿ, ಇದು ಮಾತ್ರ ಸೂಪರ್ ಆಗಿ ಇದೆ. ಇದು ಮಾಡಲು ಮಾಡಿ ಇಟ್ಟಿದ್ದಾರೆ, ಸಖತ್ತಾಗಿದೆ. Okay friends, part four video ಇಲ್ಲಿಗೆ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ನೆಕ್ಸ್ಟ್ ಫ್ಲೋರಲ್ಲಿ ನಿಮಗೆ ಕ್ಯಾಂಟೀನ್ ಸಿಗುತ್ತೆ, ನೀವು ಹೋಗ್ಬೋದು. ಇಲ್ಲಿಗೆ Sir M Visvesvaraya Museumದು ಪ್ರತಿಯೊಂದು ವಿಡಿಯೋ ನಿಮಗೆ ತಿಳಿಸಿದ್ದೀನಿ. ಇದೇ ಥರ್ಡ್ ಫ್ಲೋರು. ನೆಕ್ಸ್ಟ್ ಫ್ಲೋರಲ್ಲಿ ನಿಮಗೆ ಕ್ಯಾಂಟೀನ್ ಸಿಗುತ್ತೆ. ಬನ್ನಿ ಫ್ರೆಂಡ್ಸ್, ಹೊರಗಡೆ ಹೋಗೋಣ ಇವಾಗ. ಫ್ರೆಂಡ್ಸ್, Sir M Visvesvaraya ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ ಫ್ರೆಂಡ್ಸ್, ನೋಡ್ಬೋದು ನೀವು. ಅವ್ರು ಹಾಕಂತ ಟೋಪಿ ಇಲ್ಲಿದೆ. ಭಾರತ ರತ್ನ ಪ್ರಶಸ್ತಿ ಬಂತು, ಅದು ಇಲ್ಲಿ ಇಟ್ಟಿದ್ದಾರೆ, ನೋಡ್ಕೋಬೋದು ನೀವು. ಫ್ರೆಂಡ್ಸ್, Sir M Visvesvaraya ಅವರು ಹದಿನೆಂಟುನೂರ ಅರವತ್ತರಲ್ಲಿ ಜನಿಸ್ತಾರೆ, ಸೆಪ್ಟೆಂಬರ್ ಹದಿನೈದು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿಯಲ್ಲಿ ಜನಿಸ್ತಾರೆ. ಅವ್ರಿಗೆ ಬಂದಂತ ಅವಾರ್ಡ್ಗಳು ಇವೆಲ್ಲ ನೋಡ್ಕೋಬೋದು ನೀವು. ಸೂಪರ್ ಆಗಿ ಇದೆ. ಎಂಟ್ರೆನ್ಸ್ ಎಲ್ಲ ಇದೆ ಸ್ಟಾರ್ಟಿಂಗ್ ಅಲ್ಲೇ, ನೀವು ನೋಡ್ಕೊಳ್ಳಿ. ಅವ್ರ ಬಗ್ಗೆ ಡೀಟೇಲ್ ಆಗಿ ಇಲ್ಲಿ ಕೊಟ್ಟಿರ್ತಾರೆ, ಓದ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೊಂದು Sir M Visvesvaraya ಹುಟ್ಟಿದ ದಿನಾಂಕ ಸೆಪ್ಟೆಂಬರ್ ಹದಿನೈದರಂದು ನಾವು Engineer's day ಅಂತ ಆಚರಿಸ್ತೀವಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಬನ್ನಿ ಹೊರಗಡೆ ಹೋಗೋಣ ಇವಾಗ. ಜಸ್ಟ್ ಹೊರಗಡೆ ಹೋಗ್ತಾ ಇದೀವಿ ನೋಡಿ. ಹೊರಗಡೆ ಈ ತರ ನೋಡೋಕ್ ಸಿಗುತ್ತೆ ನಿಮಗೆ. ಏರೋಪ್ಲೇನ್ ಇಟ್ಟಿದ್ದಾರೆ, ನೋಡ್ಕೋಬಹುದು. Okay friends, Sir M Visvesvaraya Museum ಬಗ್ಗೆ ನಿಮಗೆಲ್ಲ ವಿಡಿಯೋದಲ್ಲಿ ಮುಖಾಂತರ ತಿಳಿಸಿದ್ದೀನಿ. ಒಂದ್ಸಲ ಬಂದು ವಿಸಿಟ್ ಮಾಡಿ. ಚಿಕ್ಕ ಮಕ್ಕಳಿಗೆ ಬೆಸ್ಟ್ ನಾಲೆಜ್ ಸಿಗುತ್ತೆ ಇಲ್ಲಿ ಬಂದ್ರೆ, ಮತ್ತೆ ಸೈನ್ಸ್ ಸ್ಟೂಡೆಂಟ್ಗೆ ನಾಲೆಜ್ ಸಿಗುತ್ತೆ. Friends, Sir M Visvesvaraya Museum Kasturba ರಸ್ತೆಯಲ್ಲಿದೆ, Cubbon Park ಪಕ್ಕದಲ್ಲಿದೆ. ನೀವು ಒಂದ್ಸಲ ಬಂದು ವಿಸಿಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಮತ್ತೆ.